ಗ್ರೀನ್ಲ್ಯಾಂಡ್ ಕಾಡಲ್ಲಿ ಅವತ್ತಿನ ದಿನ ತುಂಬಾನೇ ಸುಂದರವಾಗಿತ್ತು. ಆಗ ಪಕ್ಷಿಗಳ ಶಬ್ದವನ್ನು ಕೇಳಿದ ತಕ್ಷಣ ಚೋಟು ಜಿಂಕೆ ನಿದ್ದೆಯಿಂದ ಎದ್ದೇಳುತ್ತೆ.
ಹ್ಮ್ ವಾಹ್, ಬೆಳಗಿನ ಜಾವದಲ್ಲಿ ಹಕ್ಕಿಗಳ ಆ ನಾದ ಎಲ್ಲ ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಶಬ್ದದಲ್ಲೇ ಗೊತ್ತಾಗುತ್ತೆ ಪೂರ್ತಿ ದಿನ ಚೆನ್ನಾಗೇ ಇರುತ್ತೆ ಅಂತ.
ಹಂಗಂತ ಅನ್ಕೊಂಡು ಅದು ಅದರ ಗುಹೆಯಿಂದ ಆಚೆ ಬರುತ್ತೆ. ಅದು ನೋಡುತ್ತೆ, ಅದ್ರ ಮುಂದೆ ಆನೆ, ಕರಡಿ, ಬಘೀರ, ಜಿರಾಫ್, ಮೇನ, ಕಾಗೆ, ಗಿಳಿ, ಇನ್ನೂ ಜಾಸ್ತಿ ಪಕ್ಷಿಗಳು ಎಲ್ಲಾರೂ ಬಂದು ಅದ್ರ ಮುಂದೆ ನಿಂತ್ಕೊಂಡಿದ್ವು. ಆಮೇಲೆ
ಏನಾಯ್ತು? ಎಲ್ಲರೂ ಕೂಡ ಒಂದೇ ಜಾಗಕ್ಕೆ ಬಂದಿದ್ದೀರಾ? ಏನು ತೊಂದರೆ ಇಲ್ಲ ತಾನೇ?
ಆ ಎಲ್ಲವೂ ಸರಿ ಇದೆ. ಆದ್ರೆ ಮುಂದ್ಗಡೆ ಈ ಲೋಹದ ಕಂಬ ಅರ್ಥ ಆಗ್ತಾ ಇಲ್ಲ. ಸುಮಾರು ದಿನದಿಂದ ಮನುಷ್ಯರು ಇದನ್ನ ಮಾಡ್ತಾ ಇದ್ದಾರೆ. ಇವತ್ತಿಗೆ ಕೆಲಸ ಮುಕ್ತಾಯ ಆಗಿದೆ ಅನ್ಸುತ್ತೆ.
ಅದೇ ಸಮಯದಲ್ಲಿ ಅಲ್ಲಿಗೆ ಮೋಟು ಕೋತಿ ಬರ್ತಾನೆ ಮತ್ತೆ ಹೀಗಂತಾನೆ.
ಅರೆ, ಈ ಕಂಬನ ಟವರ್ ಅಂತ ಹೇಳ್ತೀವಿ. ಮನುಷ್ಯರು ಮೊದಲು ಫೋರ್ ಜಿ ನೆಟ್ವರ್ಕನ್ನು ಯೂಸ್ ಮಾಡ್ತಾ ಇದ್ರು ಅಲ್ವಾ? ಈಗ ಅದು ಫೈವ್ ಜಿ ಆಗಿ ಬದಲಾವಣೆ ಆಗಿದೆ. ಈ ಟವರ್ ಇದೆಯಲ್ವಾ, ಅದು ಫೈವ್ ಜಿ ನೆಟ್‌ವರ್ಕ್.
ಅದ್ರಿಂದ ನಮಗೇನ್ ಲಾಭ?
ಲಾಭ ನಮಗಾಗಲ್ಲ, ಮನುಷ್ಯರಿಗಾಗುತ್ತೆ. ಅವರೆಲ್ಲ ಇಂಟರ್ನೆಟ್ನ ಯೂಸ್ ಮಾಡ್ತಾರೆ ಅಲ್ವಾ, ಅದರ ಸ್ಪೀಡ್ ತುಂಬ ಜಾಸ್ತಿ ಆಗುತ್ತೆ. ಹಾಂ, ಈ ಮನುಷ್ಯರು ಖುಷಿಯಾಗೂ ಇರೋದಿಲ್ಲ. ಮೊದಲು ಟೂ ಜಿ ಇತ್ತು, ಈಗ ತ್ರೀ ಜಿ ಆಯಿತು, ಈಗ ಫೋರ್ ಜಿ, ನಂತರ ಫೈವ್ ಜಿಗೆ ಹೋಗ್ತಾ ಇದ್ದಾರೆ. ಒಂದು ವೇಳೆ ಮನುಷ್ಯರು ಕೂಡ ನಮ್ಮ ರೀತಿ ಯಾವುದೇ ಸಮಯದಲ್ಲೂ ಖುಷಿಯಾಗಿ ಇದ್ದಿದ್ರೆ ಅವ್ರ ಜೀವನದಲ್ಲಿ ಇಷ್ಟು ಕಷ್ಟ ಬರ್ತಾ ಇರಲಿಲ್ಲ.
ಓ ಪರವಾಗಿಲ್ಲ, ನಮ್ಗೇನ್ ತೊಂದರೆ ಇಲ್ಲ ಬಿಡು.
ಪಕ್ಷಿಗಳೆಲ್ಲಾನು ಹೋಗಿ ಅಲ್ಲಿ ಕುತ್ಕೋತವೆ. ಗೊರಯ್ಯ ಕೂಡ ಅಲ್ಲಿಗೆ ಹೋಗಿ ಕುತ್ಕೊಳ್ಳುತ್ತೆ. ಅರೆ ವಾ, ಇಲ್ಲಿಂದ ಕಾಡು ಮಾತ್ರ ಅಲ್ಲ, ಸಿಟಿ ಪೂರ್ತಿ ನನಗೆ ಕಾಣಿಸ್ತಾ ಇದೆ. ಆದ್ರೆ ನಮಗ್ ಕೂಡ ಈ ಟವರಿಂದ ಏನೋ ಒಂದು ಉಪಯೋಗ ಆಯ್ತಲ್ವಾ? <laughs> ಪೂರ್ತಿ ದಿನ ಪಕ್ಷಿಗಳು ಮತ್ತು ಜಂತುಗಳು ಅದೇ ಟವರ್ ಹತ್ರನೇ ಎಂಜಾಯ್ ಮಾಡ್ತಾ ಆಟಾಡ್ತಾ ಇದ್ವು. ಮತ್ತೆ ಎಲ್ಲರೂ ಅಲ್ಲೇ ಅವತ್ತು ನಿದ್ದೆ ಮಾಡ್ತಾರೆ. ಮೋಟು ಕೋತಿ ಅಲ್ಲಿಂದ ಮತ್ತೆ ಸಿಟಿಗೆ ಹೋಗ್ಬಿಡುತ್ತೆ. ಬೆಳಗಾಗಿದ ತಕ್ಷಣ ಚೋಟು ಜಿಂಕೆಗೆ ಯಾರೋ ಅಳೋ ಶಬ್ದ ಕೇಳ್ಸತ್ತೆ. ಎದ್ದೋಳಿ ನನ್ನ ಪ್ರೀತಿಯ ಗೊರಯ್ಯ, ಎದ್ದೋಳಿ, ಏನಾಯ್ತು ನಿಮ್ಗೆ? ಚೋಟು ಜಿಂಕೆ ಗುಹೆಯಿಂದ ಆಚೆ ಬರ್ತಾನೆ. ಕಾಡಿನ ಜಂತುಗಳು ಎಲ್ಲಾರೂ ಅಲ್ಲಿರೋದನ್ನ ಅದು ನೋಡುತ್ತೆ. ಅಲ್ಲಿ ಪಕ್ಷಿಗಳು ಸತ್ತೋಗಿರೋದನ್ನ ನೋಡಿ ಅದು ತುಂಬಾನೇ ಬೇಜಾರಾಗತ್ತೆ.
ವಾ, ಈ ಮೂರು ಜನ ಟವರಲ್ಲಿ ನಿದ್ದೆ ಮಾಡಿದ್ರು ತಾನೆ? ಇವರು ಏನಕ್ಕೆ ಈ ರೀತಿ ಮೂರ್ಛೆ ಹೋಗಿದ್ದಾರೆ? ನಾನು ಈಗಲೇ ಡಾಕ್ಟರ್ನ ಕರ್ಕೊಂಬರ್ತೀನಿ.
ಹಂಗಂತೇಳಿ ಚೋಟು ಜಿಂಕೆ ಅಲ್ಲಿಂದ ಓಡೋಗುತ್ತೆ. ಮತ್ತೆ ಅದು ಡಾಕ್ಟರ್ ಮೊಲದ ಹತ್ರ ಹೋಗುತ್ತೆ. ಮತ್ತೆ ಅವನ್ನ ಕರ್ಕೊಂಬರುತ್ತೆ. ಡಾಕ್ಟರ್ ಆ ಪಕ್ಷಿಗಳನ್ನ ಚೆಕ್ ಮಾಡ್ತಾನೆ. ಇವನ ಶ್ವಾಸ ತುಂಬಾ ಕಡಿಮೆ ಇದೆ. ಇಲ್ಲಿರುವ ಗಾಳಿ ಅದಕ್ಕೆ ಸೂಟ್ ಆಗ್ತಿಲ್ಲ ಅಂತ ಅನ್ಸುತ್ತೆ. ಇಷ್ಟು ಬಿಸಿಲಾಗಿರೋ ಕಾರಣದಿಂದ ಒಂದ್ ವೇಳೆ ಉಸಿರಾಡಕ್ಕಾಗ್ತಿಲ್ಲ ಅನ್ಸುತ್ತೆ.
ಚೋಟು, ನೀನಿದನ್ನ ನಿನ್ನ ಗುಹೆ ಒಳಗಡೆ ಕರ್ಕೊಂಡೋಗಿ ಇಟ್ಕೋ. ಚೋಟು ಜಿಂಕೆ ಆ ಪಕ್ಷಿಯನ್ನು ಎತ್ಕೊಂಡು ಗುಹೆ ಒಳಗಡೆ ಹೋಗುತ್ತೆ. ಗುಹೆ ಒಳಗಡೆ ತಣ್ಣಗ್ ಗಾಳಿ ಬರುತ್ತೆ. ನಾಲ್ಕು ಕಡೆ ಗೋಡೆ ಬೇರೆ ಇರುತ್ತೆ. ಸ್ವಲ್ಪತ್ತಲ್ಲೇ ಗೊರಯ್ಯ ಪಕ್ಷಿ ಎದ್ದು ನಿಂತ್ಕೊಳ್ಳುತ್ತೆ. ಅರೇ, ನಾನ್ ಇಲ್ಲಿಗೆ ಹೆಂಗ್ ಬಂದೆ? ನಾನು ಟವರ್ ಮೇಲೆ ನನ್ನ ಮಕ್ಕಳ ಜೊತೆ ನಿದ್ದೆ ಮಾಡ್ತಿದ್ದೆ.
ನೀನು ಮತ್ತೆ ನಿನ್ನ ಮಕ್ಕಳು ಟವರ್ನ ಕೆಳಗಡೆ ಮೂರ್ಛೆ ಹೋಗಿದ್ರಿ. ಅದಕ್ಕೆ ಡಾಕ್ಟರ್ ಮೊಲ ನಿಮ್ಮನ್ನ ಇಲ್ಲಿಗೆ ಕಳಿಸಿದ್ದು.
ಅಯ್ಯೋ, ನನ್ನ ಮಕ್ಕಳು ಕೂಡ ನೆನಪಿಲ್ದೆ ಬಿದ್ದಿದ್ದಾರ. ಅಯ್ಯೋ, ದಯವಿಟ್ಟು ಕರ್ಕೊಂಡು ಹೋಗ್ತೀಯಾ? ಇನ್ನೊಂದ್ ಕಡೆ ಡಾಕ್ಟರ್ ಆ ಎರಡು ಪಕ್ಷಿಗಳನ್ನ ಚೆಕ್ ಮಾಡ್ತಾ ಇರ್ತಾರೆ. ಅದನ್ನ ನೋಡಿ ಏನಾಗಿರುತ್ತಂತ ಅರ್ಥ ಆಗದೆ ಕನ್ಫ್ಯೂಸ್ಡ್ ಆಗಿರ್ತಾನೆ. ಆಗ ಅಲ್ಲಿಗೆ ಗೋರಯ್ಯ ತಾಯಿ ಬರ್ತಾಳೆ. ಏನಾಯ್ತು ಡಾಕ್ಟರ್, ನನ್ನ ಮಕ್ಕಳಿಗೆ ಏನಾಯ್ತು? ಏನಾದ್ರೂ ಹೇಳಿ ದಯವಿಟ್ಟು. ನನಗಿದು ಹೇಳೋದಕ್ಕೆ ತುಂಬಾ ಬೇಜಾರಾಗ್ತಿದೆ. ಈ ಮಕ್ಕಳಿಬ್ಬರು ಸತ್ತೋಗ್ಬಿಟ್ಟಿದ್ದಾರೆ. ಇವ್ರಿಗೆ ಉಸಿರಾಡ್ತಾ ಇಲ್ಲ. ಇವರ ಹೃದಯನೂ ನಿಂತೋಗಿದೆ. ಅದನ್ನ ಕೇಳಿ ಪಕ್ಷಿಗಳಿಗೆ ಮತ್ತೆ ಜಂತುಗಳಿಗೆ ತುಂಬಾ ಬೇಜಾರಾಗುತ್ತೆ. ನಾನು ಎಷ್ಟು ದೊಡ್ಡ ದುರದೃಷ್ಟವಂತೆ! ನನ್ನ ಕಣ್ಣ ಮುಂದೆನೆ ನನ್ನ ಎರಡು ಮಕ್ಕಳನ್ನ ನಾನು ಬಲಿ ಕೊಟ್ಬಿಟ್ಟು ನನ್ ಕೈಲಿ ಏನೂ ಮಾಡಕ್ಕಾಗ್ದೇ ಇದೀನಲ್ವಾ?
ಆದರೆ ಇದು ಹೇಗೆ ಸಾಧ್ಯ? ಸರಿಯಾಗಿ ಅವರು ನಿದ್ದೆ ಮಾಡಿದ್ರು. ನಿದ್ದೆ ಮಾಡ್ಬೇಕಾದ್ರೆ ಹೇಗೆ ಜೀವ ಹೋಗುತ್ತೆ?
ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಗೋರಯ್ಯ ಪಕ್ಷಿ ಮತ್ತೆ ತಲೆ ತಿರುಗಿ ಬಿದ್ಬಿಡುತ್ತೆ. ಅರೆ, ಅದನ್ನ ಎಬ್ಸಿ ಬೇಗ, ಅದನ್ನ ಮತ್ತೆ ನಿನ್ ಗುಹೆಗೆ ಕರ್ಕೊಂಡೋಗು. ಚೋಟು ಜಿಂಕೆ ಮತ್ತೆ ಅದನ್ನ ಅದ್ರ ಗುಹೆ ಒಳಗಡೆ ಕರ್ಕೊಂಡು ಹೋಗುತ್ತೆ. ಮತ್ತೆ ಅಲ್ಲೋಗಿದ ತಕ್ಷಣ ಅದು ನಾರ್ಮಲ್ ಆಗಿ ಉಸಿರಾಡೋದಕ್ಕೆ ಪ್ರಾರಂಭಿಸುತ್ತೆ.
ನೀನು ಇಲ್ಲೇ ಇರು ಗೋರಯ್ಯ, ನಾನು ಹೊರಗಡೆ ಹೋಗಿ ಬೇರೆಯವ್ರ ಹತ್ರ ಮಾತಾಡ್ತೀನಿ. ಅವರು ಇದಕ್ಕೆಲ್ಲ ಏನು ಕಾರಣ ಅಂತ ಖಂಡಿತ ಏನಾದರೂ ಒಂದನ್ನ ಕಂಡು ಹಿಡಿದಿರಬಹುದು.
ಆಮೇಲೆ ಜಿಂಕೆ ಓಡೋಡ್ತಾ ಆಚೆ ಎಲ್ಲ ಜಂತುಗಳತ್ರ ಬರುತ್ತೆ. ಆಗ ಡಾಕ್ಟರ್ ಯೋಚನೆ ಮಾಡಿ ಹೀಗಂತ ಹೇಳ್ತಾನೆ. ನನಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ಈ ಪಕ್ಷಿಗಳಿಗೆ ಏನೂ ಪೆಟ್ಟಾಗಿಲ್ಲ, ಮತ್ತೆ ಇದು ಸತ್ತೋಗ್ಬಿಟ್ಟಿದೆ. ಅದು ಮಾತ್ರ ಅಲ್ಲದೆ ಗೋರಯ್ಯ ತಲೆ ತಿರುಗಿ ಬೇರೆ ಬೀಳ್ತಿದ್ದಾನೆ. ಅದಕ್ಕೆ ಅರ್ಥ ಏನಂದ್ರೆ ಗಾಳಿಯಲ್ಲಿ ಏನೋ ವೈರಸ್ ಸುತ್ತಾಡ್ತಿದೆ. ಅದು ಬರೀ ಸೆನ್ಸಿಟಿವ್ ಆದ ಪಕ್ಷಿಗಳಿಗೆ ಮಾತ್ರ ಅಪಾಯ ಆಗ್ತಿದೆ.
ಹಾ, ಇದು ಹೇಗೆ ಸಾಧ್ಯ? ಕಾಡಲ್ಲಿ ಯಾವ ರೀತಿ ವೈರಸ್ಸು ಬರುತ್ತೆ? ಇಲ್ಲಿನ ಗಾಳಿ ತುಂಬಾ ಶುದ್ಧವಾಗಿರುತ್ತೆ.
ಅದೇ ಸಮಯದಲ್ಲಿ ಇನ್ನೊಂದು ಗೋರಯ್ಯ ಮೇಲೆಯಿಂದ ಕೆಳಗಡೆ ಬಂದು ಬೀಳುತ್ತೆ.
ಅರೆ, ಇದಕ್ಕೆ ಏನಾಯ್ತು?
ಇದು ಕೂಡ ಪಾಪ ಒಂದು ಚಿಕ್ಕ ಮಗು. ಅದನ್ನ ಕೂಡ ಡಾಕ್ಟರ್ ಚೆಕ್ ಮಾಡ್ತಾನೆ. ಆಮೇಲೆ ಅವನು ಕನ್ಫ್ಯೂಸ್ ಆಗ್ತಾನೆ. ನನಗೆ ಏನೂ ಅರ್ಥ ಆಗ್ತಾ ಇಲ್ಲ, ಎಲ್ಲರೂ ಯಾಕೆ ಈ ತರ ಸಾಯ್ತಿದಾರ ಅಂತ. ನನಗೆ ಕೂಡ ತಲೆ ನೋವ್ತಿದೆ. ಇದಕ್ ಮುಂಚೆ ಯಾವಾಗ್ಲೂ ನನ್ಗಷ್ಟು ತಲೆನೋವಿಲ್ಲ. ನಮಗೆ ಅರ್ಥ ಆಗದೆ ಇರೋ ಏನೋ ಒಂದ್ ವಿಷಯ ನಡೀತಾ ಇದೆ. ಅದೇ ಸಮಯದಲ್ಲಿ ಮೋಂಟು ಕೋತಿ ಅಲ್ಲಿಗೆ ಬರ್ತಾನೆ. ಅವನು ತುಂಬಾನೇ ಬೇಜಾರಾಗಿರ್ತಾನೆ.
ನಮ್ಮ ಕಾಡಿನ ಗೋರಯ್ಯಗಳು ಎಲ್ಲವೂ ಕೂಡ ಸರಿಯಾಗಿ ಇದೆ ಅಲ್ವಾ?
ಇಲ್ಲ, ಗೋರಯ್ಯ ತಾಯಿ ಎರಡು ಮಕ್ಕಳು ಸತ್ತೋದ್ರು. ಗೋರಯ್ಯಗೆ ಕೂಡ ಮೈ ಹುಷಾರಿಲ್ಲ. ಆದ್ರೆ ನೀನ್ ಯಾಕಷ್ಟ್ ಟೆನ್ಷನ್ ಆಗಿ ಅವ್ರ ಬಗ್ಗೆ ಕೇಳ್ತಿದ್ಯಾ? ಏನಾಯ್ತು?
ನಾನು ಈಗಷ್ಟೇ ನಗರದಿಂದ ಬರ್ತಾ ಇದ್ದೀನಿ. ನಗರದಲ್ಲಿರೋ ಸುಮಾರು ಗುಬ್ಬಚ್ಚಿಗಳೆಲ್ಲ ಸತ್ತೋಗ್ತಾ ಇದೆ. ಸರಿಯಾಗಿ ಯೋಚನೆ ಮಾಡಿ ವಿಚಾರಣೆ ಮಾಡಿದ್ಮೇಲೆ ಗೊತ್ತಾಯ್ತು, ಹಕ್ಕಿಗಳು ಫೈವ್ ಜಿ ಟವರಿಂದ ಸಾಯ್ತಾ ಇದ್ದಾವೆ.
ಏನು, ಇದೆಲ್ಲ ಆಗ್ತಿರೋದು ಫೈವ್ ಜಿ ಟವರ್ ಕಾರಣದಿಂದಾನ? ಆದ್ರೆ ಈ ಟವರ್ ನಮ್ಮ ಕಾಡೊಳಗಡೆ ಇದೆ ಅಲ್ವಾ?
ಅದು ಇಲ್ಲೇ ಇದೆ, ಆದರೆ ಫೈವ್ ಜಿ ಟವರಿಂದ ಒಂದು ರೇಡಿಯೇಷನ್ ಹೋಗುತ್ತೆ. ಈ ರೇಡಿಯೇಷನ್ ಗಾಳಿಯಲ್ಲಿ ಹೋಗಿ ಗುಬ್ಬಚ್ಚಿಯ ದೇಹದಲ್ಲಿ ಒಂದು ವೈರಸ್ಸನ್ನ ಉತ್ಪತ್ತಿ ಮಾಡ್ತಾ ಇದೆ. ಇದರಿಂದ ಅದರ ಜೀವನೇ ಹೋಗ್ತಾ ಇದೆ.
ಅದನ್ನ ಕೇಳಿ ಎಲ್ಲಾ ಜಂತುಗಳಿಗೂ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಮೇಲೆ ಡಾಕ್ಟರ್ ಮೊಳ ಈಗಂತ ಹೇಳ್ತಾನೆ, ಈಗ ಅರ್ಥ ಆಗ್ತಿದೆ ನನ್ಗೆ ಏನಾಯ್ತಂತ. ಎಲ್ಲಾ ಪಕ್ಷಿಗಳು ಟವರ್ ಹತ್ರನೇ ನಿದ್ದೆ ಮಾಡಿದ್ರು. ಗೋರಯ್ಯ ಮತ್ತೆ ಅದರ ಮಕ್ಕಳಿಗೆ ಮೈ ಹುಷಾರಿಲ್ದಾಯ್ತು. ಗೋರಯ್ಯ ತಾಯಿ ಸ್ವಲ್ಪ ದೊಡ್ಡದಾಗಿರುವ ಕಾರಣದಿಂದ ಅದು ತಪ್ಸ್ಕೊಂತು. ಆದ್ರೆ ಮಕ್ಕಳು ಪಾಪ ತಡ್ಕೊಳಾರ್ದೆ ಸತ್ತೋಗ್ಬಿಡ್ತು. ಅದನ್ನ ಕೇಳಿ ಎಲ್ಲಾ ಜಂತುಗಳಿಗೆ ಬೇಜಾರಾಗತ್ತೆ ಮತ್ತೆ ಕೋಪನೂ ಬರುತ್ತೆ.
ಮನುಷ್ಯರು ತಮ್ಮ ಇಂಟರ್ನೆಟ್ ಸ್ಪೀಡನ್ನು ಜಾಸ್ತಿ ಮಾಡೋದಕ್ಕೆ ಸಣ್ಣ ಹಕ್ಕಿಗಳನ್ನು ಸಾಯಿಸ್ತಾ ಇದ್ದಾರಾ? ನಾವು ಇದಕ್ಕೆ ಏನು ಮಾಡೋದು? ಗುಬ್ಬಚ್ಚಿಯ ಸಾವನ್ನ ಹೇಗೆ ತಡೆಯೋದು?
ಜನರಿಗೆ ನಮ್ಮ ಭಾಷೆನೂ ಅರ್ಥ ಆಗಲ್ಲ, ನಮ್ಮ ಕಷ್ಟನೂ ಅರ್ಥ ಆಗಲ್ಲ. ಆದ್ರಿಂದ ನಾವು ಕಾಡಲ್ಲಿ ಫೈವ್ ಜಿ ನೆಟ್ವರ್ಕ್ನ ರೇಡಿಯೇಷನ್ ಎಲ್ ಬರಲ್ವೋ ಅಲ್ಲಿರೋದು ನಮ್ಗೆ ಒಳ್ಳೇದು, ಆಯ್ತಾ? ಅದನ್ನ ಕೇಳಿದ ತಕ್ಷಣ ಎಲ್ಲಾ ಜಂತುಗಳು ಸರಿ ಅಂತ ತಲೆ ಅಲ್ಲಾಡಿಸ್ತವೆ. ಆಮೇಲೆ ಚೋಟು ಜಿಂಕೆ ಗುಹೆ ಒಳಗಡೆ ಹೋಗಿ ನಡೆದ ಎಲ್ಲಾ ವಿಷಯವನ್ನು ಆ ಪಕ್ಷಿಗೆ ಹೇಳುತ್ತೆ. ಆಮೇಲೆ ಎಲ್ಲಾ ಜಂತುಗಳು ಮತ್ತು ಪಕ್ಷಿಗಳು ಆ ಫೈವ್ ಜಿ ನೆಟ್‌ವರ್ಕ್ ಹತ್ರ ಇಂದ ದೂರ ತುಂಬಾ ದಟ್ಟವಾದ ಕಾಡೊಳಗಡೆ ಹೋಗುತ್ತೆ. ಯಾಕಂದ್ರೆ ಅಲ್ಲಿ ಪಕ್ಷಿಗಳ ಪ್ರಾಣಕ್ಕೆ ಏನೂ ಅಪಾಯ ಇರ್ಲಿಲ್ಲ.
ಮಕ್ಕಳೇ, ದುಃಖದ ವಿಚಾರ ಏನಂದ್ರೆ ಪುಟಾಣಿ ಗುಬ್ಬಚ್ಚಿಗಳು ತುಂಬ ಜಾಸ್ತಿ ಇತ್ತು. ಆದರೆ ಈಗ ನೋಡೋದಕ್ಕೂ ಸಿಗ್ತಾ ಇಲ್ಲ. ಫೈವ್ ಜಿ ನೆಟ್‌ವರ್ಕ್ ಕೋಟ್ಯಾಂತರ ಪಕ್ಷಿಗಳ ಜೀವನ ತೆಗ್ದ್ಬಿಟ್ಟಿದೆ. ಅವರನ್ನ ವಾಪಸ್ ತರೋದಕ್ಕಾಗಲ್ಲ. ಈಗ ನಿಮ್ಮ ನಗರದಲ್ಲಿ ಸುತ್ತಾಡ್ತಿರೋ ಪಕ್ಷಿಗಳನ್ನ ಕಾಪಾಡೋ ಕರ್ತವ್ಯ ನಿಮ್ಮದು. ನಿಮ್ಮ ಮನೆ ಮೇಲೆ ಪಕ್ಷಿಗಳಿಗೆ ಆಹಾರ ಮತ್ತು ನೀರು ಇಡೋದನ್ನ ಮರಿಬೇಡಿ.